Chintaki doctor Bhimrao Ambedkar ರವರ ಮೂರ್ತಿ ಅನಾವರಣ. ಬೀದರ್ ಔರಾದ ತಾಲೂಕಿನ ಚಿಂತಕಿ ಗ್ರಾಮದಲ್ಲಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಮೂರ್ತಿ ಪ್ರತಿಷ್ಠಾಪನೆಯಾಯಿತು. ಅದಕ್ಕೆ ಉದ್ಘಾಟಕರಾಗಿ ಆಗಮಿಸಿದ ಅತಿಥಿಗಳಿಂದ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮುಂದೂರಿಸಲಾಯಿತು. ಈ ಸಂದರ್ಭದಲ್ಲಿ ದಿವ್ಯಾಸಾನ್ನಿಧ್ಯ ಧಮ್ಮನಂದ್ ಬಂತೇಜಿ ಮಹಾಥೆರೋ ಪರಮಪೂಜ್ಯರವರು ಹಾಗೂ ಡಾಕ್ಟರ್ ಸಿದ್ದರಾಮೇಶ್ವರ ಬೆಲ್ದಾಳ ಶರಣರು, ಅಧ್ಯಕ್ಷರು ಮಹಾಮನೆ ಟ್ರಸ್ಟ್ ಬಸವಕಲ್ಯಾಣ ಮತ್ತು ಉದ್ಘಾಟಕರು ಉಮಾಕಾಂತ್ ನಾಗಮಾರಪಳ್ಳಿ, ಮಾಜಿ ಅಧ್ಯಕ್ಷರು ಡಿಸಿಸಿ ಬ್ಯಾಂಕ್ ಬೀದರ, ಇನ್ನು ವಿಶೇಷ ಉಪನ್ಯಾಸಕರಾದ ಶಿವಶರಣಪ್ಪ ಹುಗ್ಗೆ ಪಾಟೀಲ್, ಮುಖ್ಯ ಅತಿಥಿಗಳು ಡಾಕ್ಟರ್ ಭೀಮಸೇನರಾವ್ ಸಿಂಧೆ, ಪರಾಜಿತ ಅಭ್ಯರ್ಥಿ ಔರಾದ್ ಬಿ ವಿಧಾನಸಭಾ ಕ್ಷೇತ್ರ ರಾಜಕುಮಾರ್ ಗುಂಡ್ಲಿ, ಅಂಬೇಡ್ಕರ್ ಯುವ ಸೇನೆ ರಾಜ್ಯ ಅಧ್ಯಕ್ಷರು ತರುಣ್ ಸೂರ್ಯಕಾಂತ್ ನಾಗಮಾರಪಳ್ಳಿ, ಬಾಬುರಾವ್ ಅಣದುರೆ, ಭಾರತೀಯ ಬೌದ್ಧ ಮಹಾಸಭಾ ರಾಜ್ಯ ಕಾರ್ಯದರ್ಶಿಗಳು ರಾಜಪ್ಪ ಗೂನ್ನಳ್ಳಿ, ಜಿಲ್ಲಾಧ್ಯಕ್ಷರು ಭಾರತೀಯ ಬೌದ್ಧ ಮಹಾಸಭಾ ನಿತೀಶ ಉಪ್ಪೆ, ಅಂಬೇಡ್ಕರ್ ಯುವ ಸೇನೆ ಜಿಲ್ಲಾಧ್ಯಕ್ಷರು ಡಿ ಪ್ರಭಾಕರ್ ಏಕಬೇಕರ್, ಜಿಲ್ಲಾ ಸಂಯೋಜಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಬೀದರ್ ಸೋಪಾನ್ ರಾವ್ ಡೋಂಗ್ರೆ, ಭಾರತೀಯ ಬೌದ್ಧ ಮಹಾಸಭಾ ಔರಾದ್ ಬಿ ಗೌತಮ್ ಬೋರೆ, ಚಿಂತಾಕಿ ಭೀಮರಾವ್ ಭಾವಿಕಟ್ಟೆ, ಅಂಬೇಡ್ಕರ್ ಯುವ ಸೇನೆ ತಾಲೂಕಾ ಅಧ್ಯಕ್ಷರು ಔರಾದ್ ಬಿ ಶೇಖರ್ ಮೇತರೆ, ತಾಲೂಕಾ ಸಂಯೋಜಕರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಔರಾದ್ ಬಿ ಜೈವಂತ ಮೇತರೆ, ರಂಜಿತ ವರ್ಮ ಮತ್ತು ಸುತ್ತಮುತ್ತಲಿನ ಗ್ರಾಮದ ಉಪಾಸಕ ಉಪಾಸಕಿಯರು ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ರವರ ಮೂರ್ತಿ ಅನಾವರಣ ಕಾರ್ಯಕ್ರಮದಲ್ಲಿ ಮತ್ತಿತರರು ಉಪಸ್ಥಿತರಿದ್ದರು.
ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೆಯ ಇಸ್ವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಜೈ ಭೀಮ್, ಜೈ ಸಂವಿಧಾನ.
ಧನ್ಯವಾದಗಳು. ಸಂವಿಧಾನ ಪೀಠಿಕೆಯನ್ನು ಯಾಚನೆ ಮಾಡಿದಂತ ಸೋದರರಂತ ಗೌತಮ್ ಮೌರ್ಯ ಅವರು.
ಎಲ್ಲರೂ ಕೈ ಎತ್ತಿ ಒಂದು ಜಯಕಾರವನ್ನ ಘೋಷಣೆಯನ್ನ ಹಾಕೋಣ. ಯಾಕಂದ್ರೆ ಬಹಳ ಹೊತ್ತಾಗಿದೆ ಈ ಕಾರ್ಯಕ್ರಮ. ಯಾಕಂದ್ರೆ ಯಾರ ಹೆಸರು ತಗೊಳ್ಳಿಲ್ಲ ಅಂದ್ರೂ ಕೂಡ ಕಷ್ಟ, ತಗೊಂಡ್ರು ಕೂಡ ಕಷ್ಟ, ತಗೊಳ್ಳದಿದ್ರು ಕೂಡ ಕಷ್ಟ ಆಗ್ತದೆ. ಅದಕ್ಕೆ ಸಮಿತಿಯ ಸಂಚಾಲಕರು ಹಾಗೂ ಮೂರ್ತಿ ಅನಾವರಣ ಸಮಿತಿಯ ಎಲ್ಲ ಸಂಚಾಲಕರು ಬಹಳ ಅಚ್ಚುಕಟ್ಟಾಗಿ ಇವತ್ತು ಈ ಕಾರ್ಯಕ್ರಮ ಮಾಡಿದ್ದಾರೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಯಾಕೋ ಮಹಿಳೆಯರ ಕೈಯನ್ನೇ ಎತ್ತಾ ಇಲ್ಲ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಧನ್ಯವಾದ. ಸುಂದರ ಸಂಜೆಯ ವಾತಾವರಣದಲ್ಲಿ ಈ ಪವಿತ್ರ ಶೇಖ್ ಸಾಬ್ ಸ್ವಾಮಿಯ ನೆಲದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭವ್ಯ ಮೂರ್ತಿಯ ಅನಾವರಣೆಯನ್ನ ಮಾಡಿರ್ತಕ್ಕಂಥ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಪೂಜ್ಯ ದಮಾನಂದ ಭಂತಾಜಿ ಮಹಂತ ವೈಶಾಲಿಗಳ ಅವರ ಪಾದಗಳಲ್ಲಿ ಶ್ರೀ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಮಹಾಮಾನ್ಯ ಟ್ರಸ್ಟ್ ಬಸವ ಕಲ್ಯಾಣ ಅಧ್ಯಕ್ಷರು ಪೂಜ್ಯರಾಗಿರ್ತಕ್ಕಂಥ ಶ್ರೀರಾಮ್ ಶರಣರ ಡಾಕ್ಟರ್ ಶ್ರೀರಾಮ್ ಶರಣರ ಚಂದ್ರರ ಪಾದಗಳಲ್ಲಿ ಶ್ರೀ ಸಾಷ್ಟಾಂಗ ನಮನಗಳನ್ನು ಸಲ್ಲಿಸುತ್ತಾ, ಪಾಪ ಯಾವುದು ಸಮಯ ಎಲ್ಲೋ ಇರಬೇಕಾಗಿತ್ತು, ಇವತ್ತು ಮಂತ್ರಿ ಆಗಿರ್ತಿದ್ರು. ಆದ್ರೆ ದೈವವಾಗಿ ನಮ್ಗೆ ಹಂಗ ನಾವು ಕೂಡ ನಮ್ಮ ಸೋದರ ಕೂಡ 3 ಸಲ ಸೋತಿದ್ರು, ಏನ್ ಚಿಂತೆ ಇಲ್ಲ, ಸಮಯ ಆಗ बहुत ಜಲ್ದಿ ಆएगा ಅವ್ರ ಸಮಯ. ಬಟ್ ನಾನು ಯಾರನ್ನು ಸೋಲ್ಸಿದ್ದಾರೆ ಯಾರನ್ನು ಗೆಲ್ಸಿದ್ದಾರೆ ಅಂತ ಹೇಳ್ತಾ ಇಲ್ಲ, ಆದ್ರೆ ಅವರು ಕೂಡ ಗೆಲ್ಲಬೇಕಾಗಿತ್ತು ಅಂತಕ್ಕಂಥ ನನ್ನ ಒಂದು ಆಸೆ. ಈ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ 2023 ವಿಧಾನಸಭಾ ಕ್ಷೇತ್ರದ ಅಭ್ಯರ್ಥಿಗಳು, ಹಿರಿಯರು, ಮೇಧಾವಿಗಳು, ಆದರಣೀಯರಾಗಿರ್ತಕ್ಕಂಥ ಸನ್ಮಾನ್ಯ ಭೀಮರಾವ್ ಸಿದ್ದೇಶಿ ಅವರೇ, ಅವರೇ ಎನ್ನದೆ ಯಾಕಂದ್ರೆ ಬಹಳ ಜನ ಇದ್ದಾರೆ. ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಿತ ಮುಖ್ಯ ಅತಿಥಿಗಳೇ, ವೇದಿಕೆ ಸಮ್ಮುಖದಲ್ಲಿ ಕೂತಂತ ಆದರಣೀಯ ನನ್ನ ಅಕ್ಕ ತಂಗಿಯರೇ, ಅಣ್ಣ ತಮ್ಮೆಂದರೆ, ಮುದ್ದು ಮಕ್ಕಳೇ, ಬಹಳ ವೈಭವವಾಗಿ ಮಾಡಿಕೊಂಡು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಆಯಿತು. ಈ ಚಿಂತಾಕಿ ಗ್ರಾಮ ಬಹಳ ಪ್ರಸಿದ್ಧವಾದ ಗ್ರಾಮ. ಈಗ ಡಾಕ್ಟರ್ ಗುರುಪಾದಪ್ಪ ನಾಗಮಾರಪಳ್ಳಿಯವರು ಈ ಗ್ರಾಮದಿಂದ, ಈ ತಾಲೂಕಿನಿಂದ ಸುಮಾರು 4 ಸಲ ಶಾಸಕರಾಗಿ, ಮಂತ್ರಿಗಳಾಗಿ ಪ್ರತಿನಿಧಿತ್ವ ಮಾಡಿದಂತ, ಅದಕ್ಕೆ ಅವರಿಗೆ ಆಶೀರ್ವಾದ ಮಾಡಂತ ಎಲ್ಲ ನನ್ನ ತಾಯಂದಿರಿಗೆ, ಅಕ್ಕಂದಿರಿಗೆ ಅವರ ಪಾದಗಳಲ್ಲಿ ಸಾಷ್ಟಾಂಗ ನಮನಗಳನ್ನ ಮತ್ತೊಮ್ಮೆ ಸಲ್ಲಿಸ್ತೇನೆ. ನಾವು ಯಾವುದೋ ಒಂದು ಸಣ್ಣ ಗ್ರಾಮದಲ್ಲಿ ಹುಟ್ಟಿ ಇವತ್ತು ರಾಜ್ಯ ಮಟ್ಟ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ತನ್ನದೇ ಆದಂತಹ ಛಾಪನ್ನು ಮೂಡಿಸಿರ್ತಕ್ಕಂಥ ಸಾಮಾಜಿಕ ನ್ಯಾಯವನ್ನ ಸರ್ವ ಸರ್ಕಾರ ಕ್ಷೇತ್ರದಲ್ಲಿ ಸರ್ವ ಸಮಪಾಲು ಅಂತಕ್ಕಂಥ ಧ್ಯೇಯವನ್ನು ಉದ್ದೇಶ ಇಟ್ಕೊಂಡು ಸಮಾಜದಲ್ಲಿ ಮಹಿಳೆಯರು ಕೂಡ ಸಮಾನ ಶಕ್ತಿಯುತವಾಗಿ ಬೆಳೆಯಬೇಕು, ಆರ್ಥಿಕವಾಗಿ ಸಬಲೀಕರಣ ಆಗಬೇಕು ಅಂತಕ್ಕಂಥ SC ಸಂಘವನ್ನು ಹುಟ್ಟು ಹಾಕಿ ಸರ್ವರಿಗೂ ಸಮಬಾಳು ಸರ್ವರಿಗೂ ಸಮಪಾಲತೆಯನ್ನ ಉದ್ದೇಶ ಇಟ್ಕೊಂಡಿದ್ರು. ಅದೇ ರೀತಿ ಇವತ್ತು ಮಹಾಮಾನವತಾವಾದಿ, ಸರ್ವ ಜನಾಂಗದ ಮಹಾನ್ ನಾಯಕರು ಆದರಣೀಯ ಆಗಿರ್ತಕ್ಕಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೂಡ ಸಮಾಜದ ಏಳಿಗೆಗಾಗಿ, ಸರ್ವ ಜನಾಂಗದ ಏಳಿಗೆಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ, ಆರ್ಥಿಕ ನ್ಯಾಯಕ್ಕಾಗಿ ಧ್ವನಿ ಎತ್ತಿ ಇವತ್ತು ದೇಶ ಅಲ್ಲ ಜಗತ್ತೇ ನಮ್ಮಂತೆ ನೋಡುವಂತೆ ಮಾಡಿರ್ತಕ್ಕಂಥ ಸಂವಿಧಾನವನ್ನು ರಚಿಸಿ ಭಾರತದ ಪ್ರಪ್ರಥಮ ಕಾನೂನು ಹಾಗೂ ನ್ಯಾಯ ಮಂತ್ರಿಗಳಾಗಿ ಇವತ್ತು ಒಳ್ಳೆಯ ಕೊಡುಗೆಯನ್ನು ನಮಗೆ ಕೊಟ್ಟಿದ್ದಾರೆ. ಅವರು ಹಾಕಿಕೊಟ್ಟಂತ ಮಾರ್ಗದರ್ಶನದಲ್ಲಿ ನಾವು ನಡೆಯಬೇಕಾಗಿದೆ. ಪ್ರಪ್ರಥಮವಾಗಿ ನಾನು ಎಲ್ಲ ತಾಯಿಗಳು ಕೇಳ್ತೀನಿ, ನಿಮ್ಮ ಮಕ್ಕಳನ್ನ, ಪ್ರತಿಯೊಬ್ಬ ಮಕ್ಕಳನ್ನ ಶಾಲೆಗೆ ಕಳಿಸಿ ಅವರಿಗೆ ವಿದ್ಯಾವಂತರಾಗಿ ಮಾಡಬೇಕು. ತಾವು ನೋಡ್ತಾ ಇದ್ದೀರಿ ಸಮಾಜದಲ್ಲಿ ಗೊತ್ತು, ನಾವು ತಲೆ ಎತ್ತಿ ನಡೆಯಬೇಕಾಗಿದ್ರೆ ನಮ್ಮ ಮಕ್ಕಳು ಕೂಡ ಅಷ್ಟೇ ವಿದ್ಯಾವಂತರಾಗಬೇಕು, ಅಷ್ಟೇ ಬುದ್ಧಿವಂತರಾಗಬೇಕು. ಸಮಾಜದ ಮುಖ್ಯ ಧಾರೆಯಲ್ಲಿ ವಾಹಿನಿಯಲ್ಲಿ ಎಲ್ಲಾ ಸಮಾಜದವರಲ್ಲಿ ಇಲ್ಲಿ ನಾನು ನಿಮ್ಮಲ್ಲಿ ಇವತ್ತು ಈ ಪರಿಶಿಷ್ಟ ಜನಾಂಗ, ಪರಿಶಿಷ್ಟ ಸಮುದಾಯದ ದೇಶದಲ್ಲಿ ಅತ್ಯಂತ ಅಂಚಿನಲ್ಲಿರ್ತಕ್ಕಂಥ ಸಮುದಾಯವನ್ನು ಕೂಡ ಮೇಲೆತ್ತಬೇಕು ಅಂತಕ್ಕಂಥ ಒಂದು ಸದುದ್ದೇಶವನ್ನು ಇಟ್ಕೊಂಡು ದೇಶದ ಸರ್ವಾಂಗೀಣ ಅಭಿವೃದ್ಧಿಗಾಗಿ ದುಡಿದಂತ ಮಹಾನ್ ನಾಯಕರ ಇವತ್ತು ಮೂರ್ತಿ ನಮ್ಮ ಗ್ರಾಮದಲ್ಲಿ ಉದ್ಘಾಟನೆಯಾಗಿದೆ. ನಾವು ಭಾಗ್ಯವಂತರು. ಇಂಥ ಭವ್ಯ ಮೂರ್ತಿಯನ್ನ ಇವತ್ತು ಉದ್ಘಾಟನೆ ಮಾಡಿದಂತ ಹಾಗೂ ಅದಕ್ಕೆ ಸಹಕಾರ ಕೊಟ್ಟಿದಂತ ಎಲ್ಲಾ ಮಹಾನುಭಾವರಿಗೆ, ಎಲ್ಲಾ ಗ್ರಾಮದ ಜನರಿಗೆ, ಸುತ್ತಮುತ್ತಲಿನ ಗ್ರಾಮದ ಜನರಿಗೆ, ಎಲ್ಲಾ ಮಹಾನರಿಗೆ ನಾನು ಅಭಿನಂದನೆಗಳನ್ನು ಹಾಗೂ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಪ್ರತಿ ಗ್ರಾಮದಲ್ಲಿ ಇಂಥ ಭವ್ಯ ಮೂರ್ತಿಗಳನ್ನ ಸ್ಥಾಪನೆ ಆಗಬೇಕು, ಸರ್ವ ಜನಾಂಗದ ಉದಾಹರಣೆ ಆಗಬೇಕು, ಸರ್ವ ಜನಾಂಗದ ಅಭಿವೃದ್ಧಿ ಆಗಬೇಕು. ಯಾಕಂದ್ರೆ ಅವರು ಒಬ್ಬ ಒಂದು ಜನಾಂಗದ ನಾಯಕರಲ್ಲ, ಸರ್ವ ಜನಾಂಗದ ನಾಯಕರು. ನಾವು ಒಂದೇ ಜನಾಂಗಕ್ಕೆ ಅವರು ಸೀಮಿತಗೊಳಿಸದೆ ಸರ್ವ ಜನಾಂಗವನ್ನ ಸಮೃದ್ಧಿ ಮಾಡಲಿಕ್ಕೆ ಅವರನ್ನು ಪಣ ತೊಟ್ಟಿದ್ದಾರೆ. ನಿಜವಾಗ್ಲೂ ನಾವು ಧನ್ಯವಂತರು. ಇಂಥ ಮಹಾನ್ ನಾಯಕರು ಹುಟ್ಟಿದಂತ ಇವತ್ತು ಮಧ್ಯಪ್ರದೇಶದಲ್ಲಿ ಮೊದಲು ಜನಿಸಿ ಇವತ್ತು ಸರ್ವ ಜನಾಂಗವನ್ನ ಏಳ್ಗೆ ಕೊಂಡೊಯ್ತಕ್ಕಂತ ಒಂದು ಉದ್ದೇಶವನ್ನು ಇಟ್ಕೊಂಡು ಸಂವಿಧಾನವನ್ನು ರಚಿಸಿ, ಯಾಕಂದ್ರೆ ನಾನು ಬಹಳ ಹೇಳಲ್ಲ, ಯಾಕಂದ್ರೆ ಅದನ್ನ ನಮ್ಮ ಇವರು ಬಂದಿದ್ದಾರೆ, ಶರಣ ಶ್ರೀ ಹುಗ್ಗೆ ಪಾಟೀಲ್ ಬಂದಿದ್ದಾರೆ. ಅವ್ರ ಮುಖಾಂತರ ನಾವು ಬಹಳ ಭವ್ಯವಾದ ಒಂದು ಇದನ್ನ ಕೇಳೋಣ. ಯಾಕಂದ್ರೆ ಗುರುಗಳು ಕೂಡ ಮಾತಾಡ್ಬೇಕು. ಗುರುಗಳು ಪಾಪ ಅಲ್ಲಿ ಹೋಗಿ ಅವ್ರು ನೀರು ಕೂಡ ಹಾಕಿಲ್ಲ ಬಾಯಲ್ಲಿ. ಅವರ ಪೂಜೆ ಮಾಡಿ ಗದ್ಗೆಯಲ್ಲಿ ಕುಂತೆ ಇವತ್ತು ನೀರು ಹಾಕ್ಬೇಕು. ಭಂತೆಯರು ಕೂಡ ಮಾತಾಡ್ಬೇಕಾಗಿದೆ. ಅದರಿಂದ ನಾನು ಹೆಚ್ಚು ಹೇಳಲಾರೆ. ನಾನು ನಿಮ್ಮವನೇ ಆಗಿದ್ದೀನಿ, ಸದಾ ನಿಮ್ಮ ಸೇವೆಯಲ್ಲಿ ಇರ್ತೇನೆ. ನಾನು ನಿಮ್ಮ ಮಗನಾಗಿ, ನಿಮ್ಮ ಆಳಾಗಿ, ನಿಮ್ಮ ದುಡಿಯ ಫಲವಾಗಿ, ನಿಮ್ಮ ಜನಾಂಗ ಸರ್ವಾಂಗೀಣ ಅಭಿವೃದ್ಧಿಗಾಗಿ ನನಗೆ ನೀವು ಏನೇ ಒಪ್ಪಿಸ್ರಿ, ನಿಮ್ಮ ಸರ್ವಾಂಗೀಣ ಅಭಿವೃದ್ಧಿಗಾಗಿ, ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ಹಾಗೂ ಈ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲಾ ಗ್ರಾಮಗಳಿಗೂ ಕೂಡ ನನ್ನಿಂದ ಏನು ಸಹಕಾರ ಬೇಕು, ಸಹಾಯ ಬೇಕು, ನಾನು ಮಾಡ್ತೀನಿ ಅಂತಕ್ಕಂಥ ಪ್ರಮಾಣ ಪಾದವನ್ನ ಪುಟ್ಟ ಬಸವ ಹಾಗೂ ಅಂಬೇಡ್ಕರ್ ಅವರ ಪಾದವನ್ನು ಮುಟ್ಟಿ ಪ್ರಮಾಣ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಒಳ್ಳೆ ಭವಿಷ್ಯ ಇದೆ. ನಾವು ನೀವೆಲ್ಲರೂ ಕೂಡಿ ಹೋಗೋಣ, ನಾವು ನೀವೆಲ್ಲರೂ ಕೂಡಿ ಬಾಳೋಣ. ಯಾವುದೇ ಜಾತಿ ಮತಭೇದವನ್ನು ಮರೆತು ನಾವೆಲ್ಲರೂ ಸರ್ವಾಂಗೀಣ ಅಭಿವೃದ್ಧಿಗಾಗಿ ದುಡಿಯೋಣ. ನಮ್ಮ ಗ್ರಾಮದ ಅಭಿವೃದ್ಧಿಯನ್ನು ನಾವು ಮಾಡೋಣ. ನಮ್ಮ ಗ್ರಾಮದ ಮಕ್ಕಳನ್ನ ನಾವು ಅಭಿವೃದ್ಧಿ ಮಾಡೋಣ. ಹಾಗೆ ಅವರಿಗೆ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕಲಿಸಿ ಒಳ್ಳೆಯ ಹಾದಿಯಲ್ಲಿ ನಾವು ನಡ್ಕೊಂಡು ಹೋಗೋಣ. ಕೆಟ್ಟ ಚಟಗಳನ್ನು ಬಿಟ್ಟು. ಯಾಕಂದ್ರೆ ಈಗ ಈ ಕಾಲದಲ್ಲಿ ಬಹಳ ನೋಡ್ತಾ ಇದೆ, ತಾಂತ್ರಿಕ ಯುಗ ಆಗಿದೆ. ತಾಂತ್ರಿಕ ಬಂದಿದ್ದ ಮಂತ್ರಿ ಕಾಲದಲ್ಲಿ ಏನ್ ಮಾಡ್ತೀವಿ, ಬೆಳಗ್ಗೆ ಎದ್ಕೊಂಡು ಎರಡು ಕೈಗಳನ್ನ ಜೋಡಿಸಿ, ದೇವರೇ ನಾಳೆ ನನ್ನ ದಿನ ಚೆನ್ನಾಗಾಗ್ಲಿ, ನನ್ನ ಮಕ್ಕಳ ಅಭಿವೃದ್ಧಿ ಆಗ್ಲಿ, ನನ್ನ ಕುಟುಂಬ ಅಭಿವೃದ್ಧಿ ಆಗ್ಲಿ, ಒಳ್ಳೆ ಕೆಲಸ ಆಗ್ಲಿ. ಆದ್ರೆ ಈಗ ಏನ್ ಮೊಬೈಲ್ ಬಂದ್ಮೇಲೆ ಬೆಳಗ್ಗೆ ಎದ್ದ ಬೊಟ್ಟೆ ಶುರು ಮಾಡ್ತಾರೆ. ಆ ಬೊಟ್ಟೆ ಹಾಕಿ ಬೊಟ್ಟೆ ಸೋದೋದು. ಅದಕ್ಕೆ ಹಾಗೆ ಮಾಡಬೇಡ್ರಿ. ಅದರಲ್ಲೂ ಕೂಡ ಒಳ್ಳೆ ಫೋಟೋಗಳನ್ನ ಇಟ್ಕೊಂಡು, ಈಗ ಮಹಾನ್ ನಾಯಕರ ಫೋಟೋಗಳನ್ನ ನಾವು ಇಟ್ಕೊಂಡು ಬೆಳಗ್ಗೆ ಅವರಿಗೆ ಶರಣು ಮಾಡಿ ಮುಂದಿನ ದಿನಗಳನ್ನ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನಾಡಿ ನಾನು ಬಹಳ ಹೆಚ್ಚು ಹೊತ್ತು ತಗೊಳ್ಕೊಳ್ಳದೆ ನಿಮ್ಗೆಲ್ಲರಿಗೂ ಕೂಡ ಶುಭಾಶಯ ಹೇಳ್ತೀನಿ, ಅಭಿನಂದನೆ ಹೇಳ್ತೀನಿ. ಈ ಸಂಯೋಜಕರಿಗೂ ಹಾಗೂ ಈ ಮೂರ್ತಿ ಅನಾವರಣ ಸಮಿತಿಯ ಎಲ್ಲ ಅಧ್ಯಕ್ಷರಿಗೂ, ಎಲ್ಲ ಸಮಿತಿಯ ಸದಸ್ಯರಿಗೆ ಇನ್ನೊಂದ್ಸಾರಿ ಅಭಿನಂದನೆ ಹೇಳ್ತೀನಿ. ನಾನು ನಿಮ್ಮ ಜೊತೆ ಸದಾ ಇರ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ನನ್ನನ್ನು ಕರೆಸಿ ನನ್ನ ವೈಯಕ್ತಿಕ ಸ್ವಾಭಿಮಾನ ಹೆಚ್ಚಿಸಿದಿರಿ. ನನಗೆ ಹೂವನ್ನು ಹಾರನ್ನು ಹಾಕಿ ನನಗೆ ನನ್ನ ಬಗ್ಗೆ ಒಳ್ಳೆ ಮಾತುಗಳನ್ನು ಆಡಿದ್ರಿ. ನಿಮ್ಗೆ ಎಲ್ಲಾ ಸಂಯೋಜಕರು ವೇದಿಕೆ ನೋಡ್ಕೊತಾ ಎಲ್ಲಾ ಗಣ್ಯರಿಗೆ ತಲೆಬಾಗಿಸಿ, ಹಾಗೆ ನನ್ನ ಎಲ್ಲ ತಾಯಿಗಳಿಗೆ ತಲೆಬಾಗಿಸಿ ವಂದಿಸಿ ನನ್ನ ಎರಡು ಮಾತುಗಳು ಮುಟ್ಟಿ. ಜೈ ಹಿಂದ್, ಜೈ ಕರ್ನಾಟಕ.
ಸಾಮಾಜಿಕ ನ್ಯಾಯ, ಸಮಾನತೆ ಮತ್ತು